ಮನವೇ ನೀ ಅನಂತ ಆಕಾಶ.
ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು.
ಮನವೇ ನೀ ಅನಂತ ಆಕಾಶ.
ವೈರಾಗ್ಯ ಜೀವನದಲ್ಲೆಲ್ಲ ಬೇಸರ ಬಂದು, ಜಿಗುಪ್ಸೆ ಬಂದು ಎಲ್ಲೋ ಹೊರಟೋಗು, ಹೀಗೇನೋ ಒಂದು ಯೋಚನೆ ಇದೆ ತುಂಬ ಜನಕ್ಕೆ. ಏನು ವೈರಾಗ್ಯ ಅಂತಂದರೆ, ಇರೋ ಕುಟುಂಬನ ಬಿಟ್ಟುಬಿಟ್ಟು, ಮಾಡಬೇಕಾಗಿರೋ ಸಂಸಾರವನ್ನು ಬಿಟ್ಟುಬಿಟ್ಟು, ಹೊತ್ತುಕೊಂಡಿರೋ ಜವಾಬ್ದಾರಿಗಳೇನೇನೋ ಇರ್ತವೆ, ಆ ರೆಸ್ಪಾನ್ಸಿಬಿಲಿಟಿಗಳನ್ನೆಲ್ಲ ಬಿಟ್ಟುಬಿಟ್ಟು, ಯಾವುದೋ ಒಂದು ಕಾವಿ ಬಟ್ಟೆನೋ ಅಥವಾ ಬಿಳಿ ಬಟ್ಟೆನೋ ಹೊದ್ಕೊಂಡು, ಯಾವುದೋ ಒಂದು ಆಶ್ರಮ ಅಥವಾ ಮಠ ಸೇರಿಕೊಂಡು ಭಜನೆ ಮಾಡಿಕೊಂಡು ಧ್ಯಾನ ಮಾಡಿಕೊಂಡು ಮೂಗಿಟ್ಕೊಂಡು ಏನೋ ಕೂತ್ಕೊಳ್ಳೋದು ಖಂಡಿತವಾಗಿ ವೈರಾಗ್ಯ ಅಲ್ಲ ಅಲ್ಲ. ಈಗ ನಮ್ಮ ಮನಸ್ಸಿನಲ್ಲಿ ಗೊಂದಲಗಳಿವೆ, ಕನ್ಫ್ಯೂಷನ್ಸ್ ಇರ್ತದಲ್ಲ, ಅವುಗಳನ್ನೆಲ್ಲ ಬಗೆಹರಿಸಿಕೊಂಡು ಸಮಚಿತ್ತದಿಂದ ಮತ್ತೆ ಆಲೋಚನೆಗಳಲ್ಲಿ ಪ್ರಿಜುಡೈಸ್ಡ್ ಮೈಂಡ್ಸೆಟ್ ಇಲ್ಲದೆ, ಪೂರ್ವಾಗ್ರಹಗಳು ಇಲ್ಲದೆ, ಸ್ಪಷ್ಟತೆಯನ್ನು ಹೊಂದಿದ್ದು, ಪಕ್ಷಪಾತ ಇಲ್ಲದೆ, ಯಾವ ಸೈಡ್ಸ್ನ ತಗೊಳ್ಳದೆ ವಿಷಯಗಳನ್ನು, ವ್ಯಕ್ತಿಗಳನ್ನು ವಿಟ್ನೆಸ್ ಮಾಡೋದು ಅಥವಾ ಸಾಕ್ಷೀಕರಿಸೋದು. ಆ ಸಾಕ್ಷೀಕರಿಸುವ ಮೂಲಕ ಅವರನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನಮ್ಮನ್ನು ನಾವು ತೆರೆದುಕೊಳ್ಳೋದು ವೈರಾಗ್ಯ. ಈ ವೈರಾಗ್ಯ ಅಂತ ಅನ್ನೋದು ತುಂಬ ಸ್ಪಿರಿಚುವಲ್ ಆಗಿಯೋ ಅಥವಾ ಫಿಲಾಸಫಿಕಲ್ ಆಗಿಯೋ ನಾನು ನಿಮಗೆ ಹೇಳಕ್ಕೆ ಹೊರಟಿರೋದಿಲ್ಲ. ವೈರಾಗ್ಯ ಅಂತನ್ನೋದು 100% ಸೈಕಾಲಜಿಕಲ್ ಅಂತ ನಾನು ನಿಮಗೆ ಹೇಳ್ತಾ ಇರೋದು. ಇದು ಮಾನಸಿಕವಾದದ್ದು. ಈ ವೈರಾಗ್ಯ ಮನೋಭಾವದಿಂದ ನಮಗೆ ಶಾಂತಿ, ಮಾನಸಿಕ ಶಾಂತಿ ಸಿಗ್ತದೆ, ಭಾವನೆಗಳದ್ದು ಎಮೋಷನ್ಸ್ ಪ್ರೆಷರ್ ಇಂದ ಮುಕ್ತಿ ಸಿಗ್ತದೆ, ವ್ಯಾಮೋಹ, ಅಂಟಿಕೆ, ಪೊಸೆಸಿವ್ ಆಗಿ ಇಲ್ಲದೆ ಇರೋದು, ವ್ಯಾಮೋಹಗಳಿಲ್ಲದೆ ಇರೋದು ಉಂಟಾಗುತ್ತೆ, ಖಿನ್ನತೆಗಳಿಂದ ಮುಕ್ತಿ ಸಿಗತ್ತೆ, ಆತಂಕಗಳಿಂದ ಮುಕ್ತಿ ಸಿಗತ್ತೆ, ಸರಿಯಾದ ಮತ್ತು ಅಗತ್ಯವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ನಮಗೆ ಸಾಧ್ಯ ಆಗತ್ತೆ ವೈರಾಗ್ಯ. ಡಿಟ್ಯಾಚ್ಮೆಂಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮಲ್ಲಿ ಕರುಣೆ, ಕಂಪ್ಯಾಷನ್ ಮತ್ತು ಸಹಾನುಭೂತಿ, ಎಂಪತಿ ಬೆಳೀತದೆ. ಸರಿ, ಈ ವೈರಾಗ್ಯನ ಅಭ್ಯಾಸ ಮಾಡೋದು ಹೇಗೆ?
ನಮ್ಮಲ್ಲಿ ಉಂಟಾಗುವ ಆಲೋಚನೆಗಳನ್ನು ಮತ್ತು ಭಾವನೆಗಳನ್ನು, ಅವುಗಳು ಹುಟ್ಟೋ ಮೂಲವನ್ನು ಎಲ್ಲಿಂದ ಹುಟ್ಟುತ್ತಾ ಇದೆ ಅನ್ನೋದನ್ನು ನಾವು ಗುರುತಿಸ್ಕೊಳ್ಬೇಕು. ಉದಾಹರಣೆಗೆ ನನ್ನಲ್ಲಿ ಸೇಡಿನ ಭಾವನೆ ಇದೆ ಅಥವಾ ಕೋಪ ಇದೆ ಅಂತ ಇಟ್ಕೊಳ್ಳಿ. ಅದನ್ನು ತೃಪ್ತಿಪಡಿಸೋದಿಕ್ಕೆ ಸೇಡು ತೀರಿಸ್ಕೊಳ್ಳುವ ಅಥವಾ ಕೋಪದಿಂದ ಏನೋ ಮಾಡೋಕ್ಕೆ ಹೋಗುವ ಬದಲು ನನ್ನಲ್ಲಿ ಈ ಭಾವನೆ ಯಾಕೆ ಹುಟ್ಟಿದೆ, ಹೇಗೆ ಹುಟ್ಟಿದೆ ಅಂತ ಅಂದ್ಬಿಟ್ಟು ಗಮನಿಸಿಕೊಳ್ಳುವುದು. ಹೀಗೆ ಗಮನಿಸ್ಕೊಂಡ್ರೆ ನಮಗೂ ಮತ್ತು ಇತರರಿಗೂ ಇನ್ನೊಂದು ಆರೋಗ್ಯಕರವಾದ ಅಂತರವನ್ನು ಕಾಪಾಡಿಕೊಳ್ಳೋದಕ್ಕೂ ಕೂಡ ಆಗುತ್ತೆ. ಉದಾಹರಣೆಗೆ ಅದು ಹೇಗೆ ಅಂತಂದ್ರೆ, ನನ್ನ ಹೆಂಡತಿ ಆಗಲಿ ಮಕ್ಕಳಾಗಲಿ ಕೂಡ ಅವರನ್ನು ಕೂಡ ಮಾನಸಿಕವಾಗಿ ಭಾವನಾತ್ಮಕವಾಗಿ ಅವಲಂಬಿಸದೆ, ಎಮೋಷನಲ್ ಆಗಿ I must not be dependent on them. ಅವರ ಪ್ರೈವೇಸಿಗೆ ಅಂದರೆ ಖಾಸಗಿತನಕ್ಕೆ ಬೆಲೆ ಕೊಡೋದು. ಪ್ರೀತಿಯಿಂದ ಜವಾಬ್ದಾರಿ ನಿರ್ವಹಣೆ ಮಾಡಿದ್ರು ಕೂಡ ನಾನು ಮಾಡ್ತಾ ಇದ್ದೀನಿ, ನನಗೆ ಅವರು ಅದಕ್ಕೆ ಹೀಗೆ ನಡ್ಕೊಳ್ಬೇಕು ಅಂತ ಅಪೇಕ್ಷೆಗಳನ್ನು ನಿರೀಕ್ಷೆಗಳನ್ನು ಇಟ್ಕೊಳ್ಳದೆ ಇರೋದು. ನಾವು ಮಾಡ್ತೀವಿ ಮಕ್ಕಳಿಗೆ, ಆದರೆ ಅದರಿಂದ ರಿಟರ್ನ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇತ್ತು ಅಂತಂದರೆ ನೋವು ಉಂಟಾಗ್ತದೆ. ವೈರಾಗ್ಯ ಅಂತಂದರೆ ಇಲ್ಲಿ ನಮಗೆ ಬೇಕಾಗಿರೋದು. ವೈರಾಗ್ಯ ಅಂತಂದರೆ ಸಂಬಂಧಗಳಿಗೆ ಜವಾಬ್ದಾರಿಗಳಿಗೆ ಬೆನ್ ತಿರುಗಿಸ್ಬಿಟ್ಟು ಓಡ ಹೋಗೋದು, ಪಲಾಯನ ಮಾಡೋದು ಅಲ್ಲ. ನಿರೀಕ್ಷೆ ಅಪೇಕ್ಷೆಗಳು ಇಲ್ಲದೆಯೇ ಮನಪೂರ್ತಿಯಾಗಿ ಹೃದಯ ತುಂಬಿ ಸಂಪೂರ್ಣ ಸ್ಪಷ್ಟತೆಯಿಂದ ತೊಡಕೊಳ್ಳೋದು. ಇದರಿಂದ ಸಹಜವಾಗಿ ನಮ್ಮೊಳಗಡೆ ಇರೋ ಶಾಂತಿಯನ್ನು ನಾವು ಕಂಡುಕೊಳ್ತೀವಿ. ಶಾಂತಿ ಅನ್ನೋದನ್ನ ಎಲ್ಲೋ ಹುಡ್ಕೊಂಡು ಹೋಗೋದಲ್ಲ, ಅಥವಾ ಯಾರಿಂದಲೋ ಬಯಸುವುದೂ ಅಲ್ಲ. ನಮ್ಮ ಮಾನಸಿಕ ತುಮುಲಗಳಿಗೆ ವೈರಾಗ್ಯ ಅನ್ನೋದು ಒಂದು ಚಿಕಿತ್ಸೆ. ಬಹಳಷ್ಟು ಜನ ಪೇರೆಂಟ್ಸು ಹೇಳ್ತಾ ಇರ್ತಾರೆ, ತುಂಬ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ, ಒತ್ತಡದಲ್ಲಿರ್ತಾರೆ, ಆಂಗ್ಸೈಟಿಗಳು ಇರ್ತಾರೆ. ನಾನು ಇಷ್ಟೊಂದು ಮಾಡಿದೆ ನನ್ನ ಮಗುಗೆ, ಇಷ್ಟೊಂದು ಮಾಡಿದೆ ನನ್ನ ಗಂಡನಿಗೆ, ಅವರು ನನಗೆ ಪ್ರತಿಫಲ ಏನು ಕೊಟ್ಟರು, ಅವರು ನಾನು ಹೇಳ್ದಂಗೆ ಕೇಳ್ತಾ ಇಲ್ಲ. ಇದು ಅಟ್ಯಾಚ್ಮೆಂಟ್. ನಾವು ಎಮೋಷನಲ್ ಆಗಿ ಅವ್ರಿಗೆ ಅಟ್ಯಾಚ್ ಆದಷ್ಟೂ ಕೂಡ ಅವರಿಗೆ ಒಂದು ಗಮನದಲ್ಲಿ ಇಟ್ಕೊಳ್ಬೇಕು ನಾವು. ಏನದು ಅಂತಂದ್ರೆ ಅವರ ಪ್ರಿಯಾರಿಟಿಗಳು, ಆದ್ಯತೆಗಳು ಕಾಲದಿಂದ ಕಾಲಕ್ಕೆ ಬದಲಾಗ್ತಾ ಹೋಗ್ತದೆ. ಪರಿಸ್ಥಿತಿಯಿಂದ ಪರಿಸ್ಥಿತಿಗೆ, ಮನಸ್ಥಿತಿಯಿಂದ ಮನಸ್ಥಿತಿ ಅದು ಬದಲಾವಣೆ ಆದಂಗೆ ಅವರ ಪ್ರಿಯಾರಿಟಿಗಳು ಕೂಡ ಬದಲಾಗ್ತಾ ಹೋಗ್ತಾ ಇರ್ತದೆ. ಹಾಗಾಗಿ ನಾವು ಯಾರನ್ನೇ ಆಗಲಿ, ನಾವು ಮಾಡುವುದನ್ನ ನಮ್ಮ ಆನಂದಕ್ಕಾಗಿ ನಾವು ಹೊತ್ತಿರುವಂತಹ ಜವಾಬ್ದಾರಿ ಅಂತ ತಿಳ್ಕೊಂಡು ಅವರಿಗೆ ನಾವು ಕೆಲಸ ಮಾಡ್ತಾ ಹೋದರೆ, ಅಥವಾ ಅವ್ರನ್ನ ಉಪಚರಿಸ್ತಾ ಹೋದರೆ, ಅವರನ್ನ ಕಾಣ್ತಾ ಹೋದರೆ ನಮಗೆ ಒಂದು ಕ್ಲಾರಿಟಿ ಸಿಗ್ತದೆ, ಸ್ಪಷ್ಟತೆ ಸಿಗ್ತದೆ. ನನ್ನನ್ನು ನಾನು ಸ್ಪಷ್ಟವಾಗಿ ನೋಡಿಕೊಳ್ಳೋದಕ್ಕೆ ಸಾಧ್ಯ ಆಯಿತು ಅಂತಂದರೆ, ನನ್ನ ಕೇರ್ನ ನಾನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಯಿತು ಅಂತಂದರೆ, ಅವರನ್ನು ನನ್ನ ಜವಾಬ್ದಾರಿಯ ಭಾಗವಾಗಿ ಕೆಲಸ ಮಾಡಿಕೊಂಡು ಅವರಿಂದ ಪ್ರತಿಫಲ ಏನನ್ನ ನಿರೀಕ್ಷಿಸದೆ ಕೆಲಸ ಮಾಡ್ತಾ ಇರೋದು ಅಂತಂದ್ರೆ ಅದೇ ವೈರಾಗ್ಯ. ವೈರಾಗ್ಯ ಅಂತಂದ್ರೆ ಯಾರಿಗೆ ಏನು ಮಾಡಿದ್ರು ಎಷ್ಟೇ, ನನ್ನವ್ರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ ಅಂತ ಬೇಜಾರು ಮಾಡಿಕೊಂಡು ಯಾವುದೋ ಮೂಲೆ ಸೇರಿಕೊಂಡು ಭಜನೆ ಮಾಡಿಕೊಂಡು ಅಥವಾ ಇನ್ನೇನೋ ಧ್ಯಾನ ಮಾಡಿಕೊಂಡು ಆಧ್ಯಾತ್ಮಿಕ ಆಶ್ರಮಗಳಿಗೆ ಪಲಾಯನ ಮಾಡುವುದು ಅಲ್ಲ. ಆಧ್ಯಾತ್ಮಿಕ ಆಶ್ರಮಗಳಿಗೆ ಪಲಾಯನ ಮಾಡುವುದು ಕೂಡ ಮುಕ್ತಿ ಅಲ್ಲ, ವೈರಾಗ್ಯ ಅಲ್ಲ. ಅಲ್ಲಿ ಶಾಂತಿಯ ಅಭಿಲಾಷೆಯಿಂದ, ವೈರಾಗ್ಯದ ಅಭಿಲಾಷೆಯಿಂದ ನಾವು ವೈರಾಗ್ಯವನ್ನು ಪಡ್ಕೊಳ್ಳೋದಕ್ಕಾಗೋದಿಲ್ಲ. ಮತ್ತೆ ಅದೊಂದು ಬಂಧನವೇ ಆಗ್ತದೆ. ಸಂಸಾರದ ಬಂಧನದಿಂದ ನಾವು ಏನು ಮಾಡ್ತೇವೆ, ಇನ್ನೊಂದು ಧಾರ್ಮಿಕ, ತಾತ್ವಿಕ, ಆಧ್ಯಾತ್ಮಿಕ ಬಂಧನಕ್ಕೊಳಗಾಗ್ತೇವೆ. ಆಶ್ರಮದಲ್ಲೂ ಒಂದು set of rules and regulations ಇರ್ತದೆ. ಆ ಸ್ವಾಮಿಗಳದು ಒಂದು ಕಟ್ಟುಪಾಡುಗಳು ಇರ್ತದೆ. ಅಲ್ಲಿಯೂ ಕೂಡ ನಾವು ಇನ್ನೊಬ್ಬರ ಅಧೀನವೇ ಆಗ್ತೇವೆ. ಹಾಗಾಗಿ ನಾವು ಸಂಸಾರದಲ್ಲೇ ಇದ್ರು, ಕುಟುಂಬದವ್ರ ಜೊತೆನಲ್ಲೇ ಇದ್ರು, ಅವ್ರು ನಮ್ಮ ಮಾತುಗಳನ್ನು ಕೇಳದೇ ಇದ್ರು, ಅವರು ನಮ್ಮ ನಿರೀಕ್ಷೆಯಂತೆ ನಡೆದುಕೊಳ್ಬೇಕು ಅಂತ ಅನ್ನುವಂತಹ ನಿರೀಕ್ಷೆಗಳನ್ನು, ಅಪೇಕ್ಷೆಗಳನ್ನು ಬಿಟ್ಟು ಸಂಪೂರ್ಣವಾಗಿ ಮುಕ್ತವಾಗಿ ನಮ್ಮ ಮನಸ್ಸನ್ನು ವೈರಾಗ್ಯಪೂರ್ಣವಾಗಿ ಮಾಡಿಕೊಂಡ್ರೆ ನಮ್ಮಲ್ಲಿ ಆ ಒಂಟಿತನ ಕಾಡೋಲ್ಲ, ನಮ್ಮಲ್ಲಿ ಡಿಪ್ರೆಷನ್, ಖಿನ್ನತೆ ಕಾಡೋಲ್ಲ, ಆತಂಕ ಕಾಡೋಲ್ಲ. PTSD ಅಂದರೆ ಪೋಸ್ಟ್ ಟ್ರೊಮ್ಯಾಟಿಕ್ ಸ್ಟ್ರೆಸ್ ಅನ್ನೋದಿದೆಯಲ್ಲ, ಅದು ನಮಗೆ ಒಂದು ಡಿಸಾರ್ಡರ್ ಆಗಿ, ಅಂದರೆ ಹಳತರ ನೋವಿನ ಬಾಧೆಗಳು ನಮಗೆ ಇರೋಲ್ಲ. ವೈರಾಗ್ಯ ಅಂತ ಅನ್ನೋದು ಯಾರೋ ಜನಗಳಿಗೆ, ಬೇರೆ ಯಾರಿಗೋ ಇರೋವಂಥದ್ದಲ್ಲ. ಪ್ರತಿನಿತ್ಯದ ನಿತ್ಯ ಜೀವನದಲ್ಲಿ, ಡೇ ಟು ಡೇ ಲೈಫ್ನಲ್ಲಿ ನಮಗೆ ವೈರಾಗ್ಯದ ಮನೋಭಾವನೆ ಇರಬೇಕು. ಕೆಲಸ ಮಾಡೋದು ನನ್ನ ಕರ್ತವ್ಯ, ನನ್ನ ಹೊಣೆ, ನಾನು ಅದನ್ನು ಮಾಡ್ತೇನೆ. ಪ್ರತಿಫಲಾಪೇಕ್ಷೆಯನ್ನು ಅವರಿಂದ ಬಯಸಿಕೊಂಡು ಇರಬಾರ್ದು. ಈ ಪ್ರತಿಫಲಾಪೇಕ್ಷೆಯ ನಿರೀಕ್ಷೆಯೇ ನಮ್ಮನ್ನು ಒತ್ತಡಕ್ಕೆ ಒಳಗಾಗೋದು. ಹಾಗಾಗಿ ವೈರಾಗ್ಯ ಎನ್ನುವುದು ಒಂದು ಚಿಕಿತ್ಸೆಯಾಗಿ ಪರಿಣಮಿಸುತ್ತೆ. ವೈರಾಗ್ಯ ಅನ್ನೋದು ಮನಸ್ಸಿಗೆ ಚಿಕಿತ್ಸೆ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.